ಶ್ರೀ ಗುರುಶಾಂತಮೂರ್ತಿ ಹಿರೇಮಠ ರುಕ್ಮಾಪುರ ಅಪ್ಪಾಜಿ ಅವರಿಗೂ ಕೂಡ ಗೌರವ ಸಮರ್ಪಣೆಯನ್ನ ರಾಜ್ಯಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ನಡೆಸಿಕೊಡಬೇಕಾಗಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೇನೆ ಇನ್ನೋರ್ವ ಇಂತಹ ಒಂದು ಪರಿಷತ್ತಿಗೆ ಬೆನ್ನೆಲುಬಾಗಿ ಆಶೀರ್ವಾದವನ್ನ ಮಾಡ್ತಾ ಇರುವಂತ ನಮ್ಮ ಪಾಲಿನ ದೇವರು ಪರಮ ಪೂಜ್ಯ ಬಸವಪ್ರಸಾದ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಿವ ಪರಿಷತ್ತಿನ ಗೌರವಾಧ್ಯಕ್ಷರು ಅವರಿಗೆ ಜನ ಬೆಂಬಲದ ಜೊತೆಗೆ ಜನರನ್ನ ಕರೆತರುವಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನ ನಿರ್ವಹಿಸಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಡುವಂತ ನಮ್ಮ ಜಿಲ್ಲಾ ಅಧ್ಯಕ್ಷರು ಮಕ್ತುಮ್ ಪಟೇಲ್ ಸಾಹೇಬ್ರವರು ಕೂಡ ಆ ಒಂದು ಗೌರವ ಸಮರ್ಪಣೆಯಲ್ಲಿ ಭಾಗಿಯಾಗಿ ಪೂಜ್ಯರಿಂದ ಆಶೀರ್ವಾದವನ್ನ ಪಡೆದುಕೊಳ್ಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೇನೆ ಇನ್ನೋರ್ವ ಪರಮ ಗುರುದೇವ ಮಹಾಸ್ವಾಮಿಗಳು, ಯೋಗಾಚಾರ್ಯರು, ಜ್ಞಾನ ಯೋಗ ಮಂದಿರ ಗೋಗಿ ಅಪ್ಪಾಜಿಯವರಿಗೆ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರಿಂದ ಆಶೀರ್ವಾದವನ್ನ. ಇಂದಿನ ಈ ವೇದಿಕೆಯ ಉಪಸ್ಥಿತಿಯಲ್ಲಿ ಉಪಸ್ಥಾನವಾಗಿರುವಂತಹ ಶ್ರೀ ಆನಂದ್ ಸರ್ ಮತ್ತು ಕುಮಾರ್ ಸರ್ ಅವರು ನಡೆಸಿಕೊಡ್ಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಮಹಾಸ್ವಾಮಿಗಳು ಋಷಿಗುಂಡ ಹಗರಟಗಿ, ಯಾದಗಿರಿ ಜಿಲ್ಲೆಯ ಗೌರವಾಧ್ಯಕ್ಷರು, ಯಾದಗಿರಿ ಜಿಲ್ಲೆಯನ್ನ ಸಖತ್ತಾಗಿ ನೇತೃತ್ವವನ್ನ ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡುವಲ್ಲಿ ಯಾದಗಿರಿ ಜಿಲ್ಲಾ ಗೌರವಾಧ್ಯಕ್ಷರಾಗಿರುವಂತಹ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಋಷಿಗುಂಡ ಹಗರಟಗಿ ಅವರಿಗೆ ಗೌರವ ಸಮರ್ಪಣೆಯನ್ನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ನಡೆಸಿಕೊಡ್ಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಡೆಸಿಕೊಡ್ಬೇಕು ಅಂತ ಹೇಳಿ ಇನ್ನೋರ್ವ ಅತಿಥಿಗಳಾಗಿರುವಂತಹ ಶ್ರೀ ಡಾಕ್ಟರ್ ಶಫೀಕ್ ಅಹಮದ್, ಸರ್ಕಾರಿ ಯುನಾನಿ ಆಸ್ಪತ್ರೆ ರಂಗನಪೇಟೆ ಅವರಿಗೂ ಕೂಡ ಮಾಡುವ ಮುಖಾಂತರ ನಮಗೆ ಸಹಕರಿಸುವಂತ ಒಳ್ಳೆ ಮನೋಭಾವವನ್ನ ನಾವು ಅವರಿಗೆ ರಾಜರಾದರೂ ಅಣ್ಣನ ಸ್ಥಾನವನ್ನ ಕೊಟ್ಟು ಅವರಿಗೆ ನೋಡುವಂತ ಶ್ರೀಮಾನ್ ಸನ್ಮಾನ್ಯವರಾದ ಚಪ್ಪಾಳೆಗಳ ಮುಖಾಂತರ. ಹಾಗೇನೆ ಇನ್ನೋರ್ವ ಅತಿಥಿಗಳಾಗಿರುವಂತಹ ಅಂತಾರಾಷ್ಟ್ರೀಯ ಯೋಗ ಗುರುವಾಗಿ ಪ್ರಶಸ್ತಿ ಪ್ರದಾನ ಪುರಸ್ಕೃತರಾಗಿರುವಂತಹ ಶ್ರೀ ನರಸಿಂಹ ವೈದ್ಯ. ಹಾಗೇನೆ ಇನ್ನೋರ್ವ ಅತಿಥಿಗಳಾಗಿರುವಂತಹ ಪೂಜ್ಯರು ಆಗಿರುವಂತಹ ಶ್ರೀ ಮೌನೇಶ್ ವಿಶ್ವನಾಥ್ ಅರ್ಚಕರು ಕಾಳಿಕಾ ಸಾನ್ನಿಧ್ಯದಲ್ಲಿ ವಿರಾಜಮಾನರಾಗಿರುವಂತಹ ನಮ್ಮ ಶಹಾಪುರ ತಾಲೂಕಿನ ಮುಡಬೋಳ ಗ್ರಾಮದ ಶ್ರೀ ರಂಗಲಿಂಗೇಶ್ವರ ಪುಣ್ಯಾಶ್ರಮದ ಪೂಜ್ಯರು. ಹಾಗೇನೆ ಪರಿಷತ್ತಿನಲ್ಲಿ ಸಾಕಷ್ಟು ಅನ್ನುವಂಥ ಉದ್ದೇಶದಿಂದ ಅನೇಕ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನೀಡುವಂತಹ ನಮ್ಮ ಪರಮ ಪೂಜ್ಯರಾಗಿರುವಂತಹ ಸದ್ಗುರು ತ್ರಿಶೂಲಪ್ಪ ಶರಣರಿಗೂ ಕೂಡ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಗೌರವ ಸಮರ್ಪಣೆಯನ್ನು ನಡೆಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಮತ್ತೆ ಹೊಸಳ್ಳಿ ಯಾದಗಿರಿ ಜಿಲ್ಲಾ ಸಮಾವೇಶದ ಮೊಟ್ಟ ಮೊದಲ ಕಾರ್ಯಕ್ರಮಕ್ಕೆ ಅತಿ ಉತ್ಸಾಹದಿಂದ ಕಾರ್ಯಕ್ರಮವನ್ನ ಇಡೀ ರಾಜ್ಯಾದ್ಯಂತ ಮಾದರಿ ಕಾರ್ಯಕ್ರಮ ಆಗುವಲ್ಲಿ ನಮ್ಮ ಪರಿಷತ್ತಿಗೆ ಸಹಕಾರವನ್ನು ನೀಡಿರುವಂತಹ ಭೀಮರಾಯ ಮತ್ತೆ ಹೊಸಳ್ಳಿ ಅವರಿಗೂ ಕೂಡ ನಮ್ಮ ಅಧ್ಯಕ್ಷರು, ಗೌರವಾಧ್ಯಕ್ಷರು ಗೌರವ ಸಮರ್ಪಣೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಬಂದು ಕಾರ್ಯಕ್ರಮವನ್ನ ಅತಿ ಸುಂದರಗೊಳಿಸುವಂತ ನಮ್ಮ ಚಂದ್ರಶೇಖರ್ ಪಂಡಿತ್ ಅವರು, ಅವರನ್ನ ನಾವು ಮೊಬೈಲ್ನ ಜಾಲ ಮಾಧ್ಯಮ ಅಂದ್ರೆ ಈ ಇಂಟರ್ನೆಟ್ ಜಾಲ ಮಾಧ್ಯಮದ ಗುರು ಅಂತ ಕರಿತೀವಿ. ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಅದ್ಭುತವಾದಂತ ಗೌರವ ಸಮರ್ಪಣೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ರಾಯಚೂರು ಜಿಲ್ಲೆಯಲ್ಲಿ ಎರಡನೆಯ ಪಾರಂಪರಿಕ ವೈದ್ಯ ಪರಿಷತ್ತಿನ ಎರಡನೇ ಸಮಾವೇಶ ಮಾಡಿದಾಗ ಸಾಕಷ್ಟು ವೈದ್ಯರನ್ನ ಸಂಘಟನೆ ಮಾಡುವ ಮುಖಾಂತರ ಸುಮಾರು ವೈದ್ಯರನ್ನ ಕರೆತನ್ನುವಂತ ಒಂದು ಯಶಸ್ವಿ ಪುರುಷರು ಯಾರು ಅಂತ ಕೇಳಿದ್ರೆ ಇವತ್ತಿನ ಇಡೀ ಕಾರ್ಯಕ್ರಮವನ್ನ ಲೈವ್ ಆಗಿ ಜಾಲತಾಣದಲ್ಲಿ ಬಿಟ್ಟಿರುವಂತ ACS Kadakol ಚಾನೆಲ್ನ ಯೂಟ್ಯೂಬ್ ಚಾನೆಲ್ನ ಮುಖ್ಯಸ್ಥರು ಆಕೆಗೆ ಬರಬೇಕಾಗಿ ಅಂಬರೀಶ್ ದೊರೆ ಕಡಕೋಳ್ ಅವರು ದಯಮಾಡಿ ಬಂದು ಪೂಜ್ಯರಿಂದ ಆಶೀರ್ವಾದವನ್ನ ಪಡೆದುಕೊಳ್ಬೇಕು ಎಲ್ಲೇ ಇದ್ರು.
ಮುರಳೀಧರ ಪ್ರೆಸ್ ರಿಪೋರ್ಟರ್, ಮುರಳೀಧರ ಅಂಬರೀಶ್ ಪ್ರೆಸ್ ರಿಪೋರ್ಟರ್.
ಹಾಗೇನೆ ಅನೇಕ ನಮ್ಮ ಪಾರಂಪರಿಕ ವೈದ್ಯರ ಕಾರ್ಯಕ್ರಮಗಳಿಗೆ ರಾಜ್ಯಾದ್ಯಂತ ಪತ್ರಿಕಾ ಮಾಧ್ಯಮದ ಮುಖಾಂತರ ಬಿತ್ತರಿಸುವಂತ ಕಾರ್ಯದಲ್ಲಿ ನಮ್ಮ ಪಾರಂಪರಿಕ ಸೇವೆಯನ್ನ ಮಾಡಿರುವಂತ ಮುರಳೀಧರ ಅಂಬೋರಿ ಅವರು ದಯಮಾಡಿ ವೇದಿಕೆಗೆ ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ.
ಮುರಳೀಧರ ಅಂಬರೀಶ್. ರಾಧಾಬಾಯಿ ವಡಗೇರಿ, ಶ್ರೀ ಯಲ್ಲಮ್ಮ ತಾಯಿ, ರಾಜೇಶ್ವರಿ.
ಆಯ್ತು, ಕಳ್ಸಿ ಕಳ್ಸಿ, ತಡ್ರಿ ತಡ್ರಿ.
ಕಡೆ ಕಡೆ ಎಂಟು.
ಹಾ ರೀ.
ಅದೇ ನೋಡಿ ನಗ್ಲಕತ್ತಾರ ನನಗ. ಎಲ್ಲ ಕಡ್ಕೊಂಡ್ ಮಡ್ಯಾಪ ಮುಚ್ಚನ ಆಶೀರ್ವಾದ ಎಂತೇನಿಲ್ಲ ರೀ. ಅಲ್ರಿ ಸಾ ಹೊಡ್ಯಾಪ ಮತ್ತೊಂದು ನಮ್ದೇನದ ಎಲ್ಲಿ ಎಲ್ಲಿ ಎಲ್ಲಿ.
ಎಸ್. ಅದಾದ ನಂತರ ಅನೇಕ ಪಾರಂಪರಿಕ ವೈದ್ಯರಿಗೆ ಪೂಜ್ಯರಿಂದ ಆಶೀರ್ವಾದ ಇರ್ತದೆ. ದಯಮಾಡಿ ಯಾರು ಏನಪ್ಪಾ ಅಂತಾರೆ ಒಂದು ಸ್ವಲ್ಪ ಶಾಂತತೆಯನ್ನ ಕಾಪಾಡಬೇಕು. ಈಗ
ಜಿಲ್ಲಾಧ್ಯಕ್ಷರೇ ಮಾಡಿಬಿಡ್ರಿ.
ಯಾದಗಿರಿ ಜಿಲ್ಲಾ ಅಧ್ಯಕ್ಷರಾದಂತ ಇಲ್ಲ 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 ಏನ
ಎಲ್ಲರಿಗೆ ಹೇಳ್ರಿ. ಇದು ಕಲ್ಲಪ್ಪ ಮಠ ಮುತ್ಯಾರ ಹೆಸರು.
ಬೇರೆ ಜಿಲ್ಲಾದಾರಿಗೆ ಮೊದಲು ಬಾಗಿ.
ಅಪ್ಪಾಜಿ ಸ್ವಲ್ಪ ಮಾತಾಡ. ಹಾಗೇನೆ ಕಲಬುರಗಿ ಜಿಲ್ಲೆಯ ಘನಾಧ್ಯಕ್ಷರೂ ಆಗಿರುವಂತಹ ಶ್ರೀ ರಮೇಶ್ ಗಂಜಿಯವರು ಬಂದು ಗೌರವ ಸಮರ್ಪಣೆಯನ್ನು ಸ್ವೀಕರಿಸ್ಕೋಬೇಕು. ಲತೀಫ್ ಪಟೇಲ್ ಸಾಹೇಬರು ಕೂಡ ಬಂದು ಗೌರವ ಸಮರ್ಪಣೆಯನ್ನ ಸ್ವೀಕರಿಸ್ಕೋಬೇಕು. ಕೊಪ್ಪಳ ಜಿಲ್ಲೆಯ ಅಧ್ಯಕ್ಷರಾಗಿರುವಂತಹ ನಮ್ಮವರೇ ಆಗಿರುವಂತಹ ಪಾರಂಪರಿಕ ವೈದ್ಯರು ಶ್ರೀ ಭೀಮಣ್ಣ ಆಚಾರ್ ಅವರು ಕೂಡ ಬಂದು ಗೌರವ ಸಮರ್ಪಣೆಯನ್ನು ಸ್ವೀಕರಿಸ್ಕೋಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲ ಪಾರಂಪರಿಕ ವೈದ್ಯರಿಗೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಯಾದಗಿರಿ ಜಿಲ್ಲಾ ಘಟಕದ ವತಿಯಿಂದ ಯಾದಗಿರಿ ಜಿಲ್ಲೆಯ ಅಧ್ಯಕ್ಷರಾದಂಥ ಮಕ್ತುಮ್ ಪಟೇಲ್ ಸಾಹೇಬರವರ ನೇತೃತ್ವದಲ್ಲಿ ಗೌರವ ಸಮರ್ಪಣೆಯನ್ನ ನೀಡಲಾಗ್ತಾ ಇದೆ. ಹಾಗಾಗಿ ತಾವುಗಳೆಲ್ಲ ಶಾಂತತೆಯನ್ನ ಕಾಪಾಡಿ ಅದನ್ನ ತಾವು ಸ್ವೀಕರಿಸಿಕೊಂಡೇ ಹೋಗ್ಬೇಕು ಅಂತೇಳಿ ನಾವು ವಿನಂತಿಸಿಕೊಳ್ತೇವೆ. ಹಾಗೇನೆ ಇನ್ನೋರ್ವ ಅತಿಥಿಗಳು ಆಗಿರುವಂತಹ ನಮ್ಮ ಪಾರಂಪರಿಕ ವೈದ್ಯರು ಆಗಿರುವಂತಹ ಬಸವರಾಜ್ ದೇಗಿಲ್ಮಡಿ ಅವರು ಕೂಡ ಬಂದು ಗೌರವ ಸಮರ್ಪಣೆಯನ್ನು ಸ್ವೀಕರಿಸ್ಕೋಬೇಕು. ಇನ್ನು ಕೆಲವೇ ಕ್ಷಣಗಳಲ್ಲಿ ತಾಲೂಕಿನ ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರಿಗೂ ಕಾರ್ಯದರ್ಶಿಗಳಿಗೂ ಗೌರವ ಸಮರ್ಪಣೆಯನ್ನ ನಮ್ಮ ಪಟೇಲ್ ಸಾಹೇಬರು ನಡೆಸಿಕೊಡ್ಲಿದ್ದಾರೆ. ಹಾಗಾಗಿ ತಾವುಗಳು ತಮ್ಮ ಹೆಸರುಗಳನ್ನ ಹೇಳ್ತೀವಿ. ತಾಲೂಕಾ ಅಧ್ಯಕ್ಷರು, ಕಾರ್ಯದರ್ಶಿಗಳು ಅವರು ಬಂದು ಗೌರವ ಸಮರ್ಪಣೆಯನ್ನು ಸ್ವೀಕರಿಸ್ಕೋಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಈಗ ಹಿಂದಗಡೆಕ ಮತ್ತೆ ಯಾವ ಯಾವ ಜಿಲ್ಲಾದವ್ರು ಅವ್ರ ಅವ್ರ ಕರ್ದು ಯಾವ್ದ.
ಹೇಳ್ರಿ ಸರ್. ಯಾದಗಿರಿ ಜಿಲ್ಲೆಯ ಎಲ್ಲಾ ತಾಲೂಕಿನ ಅಧ್ಯಕ್ಷರಿಗೆ ಹೆಸರು ಹೇಳಿಕತ್ತೀನಿ, ದಯಮಾಡಿ ಅವರು ಬಂದು ಗೌರವ ಸಮರ್ಪಣೆಯನ್ನು ಸ್ವೀಕರಿಸ್ಕೋಬೇಕು. ವೈದ್ಯಶ್ರೀ ಪ್ರಭಯ್ಯ ಸ್ವಾಮಿ ಸ್ಥಾವರಮಠ ಲಕ್ಷ್ಮೀಪುರ ಸುರ್ಪುರ್ ತಾಲೂಕಾ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್, ದಯಮಾಡಿ ಅವರು ವೇದಿಕೆಗೆ ಬರಬೇಕು. ಹಾಗೇನೆ ಕಲ್ಯಾಣಯ್ಯ ಸ್ವಾಮಿ ಹಿರೇಮಠ ಸುರ್ಪುರ್, ಈಗಾಗಲೇ ಅವರ ಗೌರವ ಸಮರ್ಪಣೆಯನ್ನು ನೀಡಲಾಗಿದೆ. ವೈದ್ಯಶ್ರೀ ಅಂಕೋಬಾ ಕಟ್ಟಿಮನಿ ಅವರಿಗೂ ಕೂಡ ಗೌರವ ಸಮರ್ಪಣೆಯನ್ನು ನೀಡಲಾಗಿದೆ. ವೈದ್ಯಶ್ರೀ ದೇವೇಂದ್ರಪ್ಪ ಪೂಜಾರಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳು ಅವರಿಗೂ ಕೂಡ ಗೌರವ ಸಮರ್ಪಣೆಯನ್ನು ನೀಡಲಾಗಿದೆ. ವೈದ್ಯಶ್ರೀ ಶ್ರೀಪತಿ ಆಚಾರ್ ಹುಣಸಗಿಯ ಪ್ರಧಾನ ಕಾರ್ಯದರ್ಶಿಗಳು ಅವರಿಗೂ ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಶಂಕರ್ ಸೋನಾರ್ ಯಾದಗಿರಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳು, ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್, ದಯಮಾಡಿ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಶಾಪುರ ತಾಲೂಕು ಅಧ್ಯಕ್ಷ ಹನುಮಂತ ಪೂಜಾರಿ ಒಬ್ಬ ಹನುಮಂತ ಪೂಜಾರಿ ಶಾಪುರ ತಾಲೂಕು
ಹಾಗೇನೆ ಶರೀಫ್ ಸಾಬ್ ವಡಗೇರ ತಾಲೂಕಾ,
ಹನುಮಂತ ಪೂಜಾರಿ ಅಂತ ಹೇಳಿ.
ಶ್ರೀಕಾಂತ್ ಹೂಗಾರ್ ವಡಗೇರ ತಾಲೂಕಾ ಪ್ರಧಾನ ಕಾರ್ಯದರ್ಶಿ, ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ಅವರು ಕೂಡ ವೇದಿಕೆಗೆ ಬರಬೇಕಾಗಿ ಕೇಳ್ಕೊತೇನೆ. ವೈದ್ಯಶ್ರೀ ಬಾಲಪ್ಪ ದುಪ್ಪಲ್ಲಿ, ಶ್ರೀಮತಿ ಶೀಲಾ ವಿಶ್ವನಾಥ್ ಗುರುಮಿಟ್ಕಲ್ ಅವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಶಾಪುರ ತಾಲೂಕು ಅಧ್ಯಕ್ಷ.
ನೀವೇ ಹೇಳಿ.
ಇಲ್ಲ, ಈಗ ಒಂದು ಸ್ವಲ್ಪ ಹೇಳಿ.
ಹಾಗೇನೆ ವೈದ್ಯ ನಾರಾಯಣ ಸಿಂಗ್ ತಾವರಗೆರೆ ಕುಷ್ಟಗಿ ತಾಲೂಕು ಅಧ್ಯಕ್ಷರು ವೇದಿಕೆಗೆ ಬಂದು ಗೌರವವನ್ನು ಸ್ವೀಕರಿಸಬೇಕು.
ಶಾಪುರ ತಾಲೂಕು ಅಧ್ಯಕ್ಷ ಹನುಮಂತ ಪೂಜಾರಿ.
ಶಹಾಪುರ ತಾಲೂಕು ಅಧ್ಯಕ್ಷರು ಹನುಮಂತ ಪೂಜಾರಿ ಅವರು ವೇದಿಕೆಗೆ ಬಂದು ಗೌರವವನ್ನು ಸ್ವೀಕರಿಸಬೇಕು.
ನಮ್ಮ ಬಾಗೇವಾಡಿ ತಾಲೂಕು.
ಇನ್ನೋರ್ವ ಅತಿಥಿಗಳಾಗಿರುವಂತಹ ವೈದ್ಯರಾಗಿರುವಂತಹ ಸಿದ್ದರಾಮ್ ಅಣ್ಣ ಪೂಜಾರಿ ವಿಜಯಪುರ ಅವರಿಗೂ ಗೌರವ ಸಮರ್ಪಣೆಯನ್ನ ಪೂಜಾರಿಂದ ಆಶೀರ್ವಾದವನ್ನ ಪಡೆದುಕೊಳ್ಳಲು ವೇದಿಕೆಗೆ ಬರಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ.
ಇದು ವೈದ್ಯ ಮಲ್ಲಣ್ಣ ಗುಂಡು ಗುರುತಿ ಇಲ್ಲ ನಮಗೆ ಎಲ್ಲ ಅಯ್ಯೋ. ಅದೇ ರೀತಿಯಾಗಿ ವೈದ್ಯ ಮಲ್ಲಣ್ಣ ಗುಂಡುಗುರುತಿಯವರು ಬರಬೇಕಾಗಿ ವಿನಂತಿ. ಕನ್ನಡ ಕಲಾ ವೇದಿಕೆ ಯೂಟ್ಯೂಬ್ ಚಾನಲ್ ಅವರು ಹಾಗೂ ಬಲವರ್ಧ ಔಷಧ ಕೊಡ್ತಕ್ಕಂಥವರು ವೇದಿಕೆಗೆ ಬರಬೇಕಂತ ಕೇಳ್ತೇವೆ. ಅದೇ ರೀತಿಯಾಗಿ ಯಾದಗಿರಿ ಹಿತಸೇವಾ ಫೌಂಡೇಶನ್ ಟ್ರಸ್ಟ್ ಆ್ಯಂಡ್ ನಾಟಿ ವೈದ್ಯರು ಆಂಜನೇಯ ಯಾದಗಿರಿ ಅವರು ಬರಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ವೈದ್ಯ ನಾರಾಯಣ ಸಿಂಗ್
ಬಡ ಬಡ ಕೊಡ್ರಿ.
ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ಅದೇ ರೀತಿಯಾಗಿ ವೈದ್ಯ ಹನುಮಂತ ಕಬಡಗೇರ ಅವರು, ಹನುಮಂತ ಪೂಜಾರಿ ಕಬಡಗೇರ ಅವರು ಬರಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ವೈದ್ಯ ಡಾಕ್ಟರ್ ಗುಡ್ನಾಳ್, ಅದೇ ರೀತಿಯಾಗಿ ಡಾಕ್ಟರ್ ಕೋನಾಳ್ ಅವರು, ಅದೇ ರೀತಿಯಾಗಿ ವೈದ್ಯ ಶರಣಯ್ಯ ಸ್ವಾಮಿ ಅಧ್ಯಕ್ಷರು, ಅಫಜಲ್ಪುರ ತಾಲೂಕಾ, ಕಲಬುರಗಿ ಜಿಲ್ಲಾ, ಇವರು ಬರಬೇಕು.
ಶರಣಪ್ಪ ಹಾಲಬಾವಿ.
ಅದೇ ರೀತಿಯಾಗಿ ವೈದ್ಯ ಶರಣಪ್ಪ ಹಾಲ್ಬಾವಿ ಅವರು ಬರಬೇಕಾಗಿ ವಿನಂತಿ.
ಇದು ನಮ್ಮ ಬಾಗೇವಾಡಿ ತಾಲೂಕದವ್ರಿಗೆ ಗೊತ್ತ.
ಯಾರು?
ಬಾಗೇವಾಡಿ ತಾಲೂಕ ಏನಂತಾರ, ಯಡ್ರಮ್ ತಾಲೂಕ ಮತ್ತು ಸಿಂದಗಿ ತಾಲೂಕ ಒಂದಿರ್ಬೇಕು.
ವೈದ್ಯ ಬಸವರಾಜ್ ಬೀರೂರು ಬರಬೇಕಾಗಿ ವಿನಂತಿ. ಮಹಬೂಬ್ ಸಾಬ್ ಸಿಂದಗಿ, ಮಹಬೂಬ್ ಸಾಬ್ ತಾಲೂಕು ಅಧ್ಯಕ್ಷರು ಸುಣಗಾರ್. ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿ ಜಾಫರ್ ಸಾಬ್ ಕಣ್ವಿ, ಬಾಗೇವಾಡಿ ತಾಲೂಕದ ಅಧ್ಯಕ್ಷರಾದ ಶ್ರೀಶೈಲ್ ಗುಗಿಯಾಳ್ ಅವರು ಬರಬೇಕು. ಅದೇ ರೀತಿಯಾಗಿ ಶರಣಗೌಡ ಪಾಟೀಲ್ ಅವರು ಬರಬೇಕು. ಯಡ್ರಾಮಿಯಿಂದ ವಿಠಲ್ ಪತ್ತಾರ್ ವಿಶ್ವಕರ್ಮ ಅಧ್ಯಕ್ಷರು, ಹಸನ್ ಸಾಬ್ ಕುದು ಸಾಲುಡಿಗೆ ಅವರು ಸಹಿತ ಬರಬೇಕು. ಅದೇ ರೀತಿ ಯಡ್ರಾಮಿ ವಿಠಲ್ ಪತ್ತಾರ್ ವಿಶ್ವಕರ್ಮ ಅಧ್ಯಕ್ಷರು ಅವರು ಬರಬೇಕು. ಅದೇ ರೀತಿಗೆ ಪ್ರಧಾನ ಕಾರ್ಯದರ್ಶಿ ಶ್ರೀಶೈಲ್ ಅರಳಗುಂಡಗಿ, ಅದೇ ರೀತಿಯಾಗಿ ಲಕ್ಷ್ಮೀ ಜೇವರಿಗಿಯವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿಯಾಗಿ ಲಕ್ಷ್ಮೀ ಜೇವರ್ಗಿ ಇವರು ಸಹಿತ ವೇದಿಕೆ ಮೇಲೆ ಆಗಮಿಸಬೇಕೆಂದು ವಿನಂತಿ ಕೇಳ್ತೇವೆ.
ನಮ್ಮ ಒಂದು ಧ್ವನಿ ನಿಮಗೆ ಕೇಳಿಸ್ತಾ ಇದೆ ಅಂತ ಅನ್ಕೊಂಡಿರ್ತೀವಿ. ಶ್ರೀಮತಿ ಲಕ್ಷ್ಮೀ ಜೇವರ್ಗಿಯವರು ದಯಮಾಡಿ ವೇದಿಕೆಗೆ ಬಂದು ಗೌರವ ಸಮರ್ಪಣೆಯನ್ನ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಅದೇ ರೀತಿಯಾಗಿ ಗುರುಮೆಂಟ್ಕಲ್ ಬಾಲಪ್ಪ ತುಪ್ಪಲ್ಲಿ ಅಧ್ಯಕ್ಷರು ಅವರು ಬರಬೇಕು. ಅದೇ ರೀತಿಯಾಗಿ ಶೀಲಾ ಪ್ರಧಾನ ಕಾರ್ಯದರ್ಶಿಯವರು ಅವರು ಸಹಿತ ವೇದಿಕೆ ಮೇಲೆ ಆಗಮಿಸಬೇಕು.
ದೇವದುರ್ಗದ ನಾಗಪ್ಪ ಪೂಜಾರಿ ಕರಿಗುಡ್ಡ ಅವರು ಸಹಿತ ಬರಬೇಕು. ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿಯಾದ ವೆಂಕೋಬ ಮೂಡಲ್ಗುಳರು ಅವರು ಬರಬೇಕು. ಅದೇ ರೀತಿಯಾಗಿ ಗೌರವಾಧ್ಯಕ್ಷ ಶಿವಣ್ಣ ಸಂಕಲ್ ಚಡಲ್ಗುಡ್ಡಿಯವರು ಬರಬೇಕು. ಅದೇ ಲಿಂಗಸೂರು ತಾಲೂಕದ ವೈದ್ಯ ವೆಂಕಟಗಿರಿ ಅದು ಮೆಹಬೂಬ್ ಕಪಳಂಚಿ, ಅದೇ ರೀತಿಯಾಗಿ ಮೊಹಮ್ಮದ್ ಯಾಸಿಕ್ ಗೌರವಾಧ್ಯಕ್ಷರು ಬರಬೇಕು.
ಪುಣ್ಯ ಮಾಡಿದ ಮಗನೇ.
ಅದೇ ರೀತಿಯಾಗಿ ವೈದ್ಯ ಗಂಗಾಧರ್ ವಿಶ್ವಕರ್ಮ ಇವರು ಸಹಿತ ವೇದಿಕೆಗೆ ಆಗಮಿಸಬೇಕು. ಜೇವರ್ಗಿ ತಾಲೂಕು ಅಧ್ಯಕ್ಷರು.
ಸರಿ ಬರ್ರಿ, ತೆಳಗ್ ಬರ್ರಿ ನೀವು ಸರ.
ಅದೇ ರೀತಿಯಾಗಿ ವೈದ್ಯ ಗಂಗಾಧರ್ ವಿಶ್ವಕರ್ಮ ತಾಲೂಕು ಅಧ್ಯಕ್ಷರು ಜೇವರ್ಗಿ. ಆಧಾರ್ ಆಧಾರ್ ಕೆಳಗೆ ಹೋಗ್ರಿ. ಆಧಾರ್ ಆಧಾರ್ ಕೆಳಗೆ ಹೋಗ್ರಿ.
ದಯಮಾಡಿ ವೈದ್ಯರು ಸ್ವಲ್ಪ ಈ ಕಡೆ ಬರ್ರಿ. ಇಲ್ಲಿ ಇಲ್ಲಿ ನಿಂತ್ಕೊಳ್ರಿ, ಸನ್ಮಾನ ಮಾಡ್ತೇವೆ. ಸ್ವಲ್ಪ ಸ್ವಲ್ಪ ವೈದ್ಯರೇ ಇಲ್ಲಿ ಈ ಕಡೆ ಈ ಕಡೆ ಈ ಕಡೆ ಬರ್ರಿ ಒಂದು ನಿಮಿಷ. ಇಲ್ಲಿ ಇರೋರೆಲ್ಲ ಈ ಕಡೆ ಬರ್ರಿ. ಪೂಜ್ಯ
ಧನ್ವಂತರಿಯ ಈ ಕಾರ್ಯಕ್ರಮದ ಅಂಗವಾಗಿ ಜಯಂತಿ
ಯಾದಗಿರಿ ಜಿಲ್ಲಾ ಘಟಕದಿಂದ ವೈದ್ಯರ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವ ಆಯೋಜಕರು ನಮ್ಮ ರಾಯಚೂರು ಜಿಲ್ಲೆಯ ವೈದ್ಯರೆಲ್ಲರೂ ಸೇರಿ ಒಂದು ವಿಶೇಷ ಆಶೀರ್ವಾದ ಪರಿಷತ್ತಿನ ವೈದ್ಯರಿಗೆ ಅವರನ್ನು ಪರಿಚಯ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಗುರುಗಳು ಪೂಜ್ಯರು ಅವರಿಗೆ ಆಶೀರ್ವದಿಸಿ ಒಂದು ಗೌರವವನ್ನ ನೀಡ್ತಾ ಇದ್ದಾರೆ. ಧನ್ಯವಾದಗಳು ಎಲ್ಲ ಗುರುಗಳಿಗೆ. ಧನ್ಯವಾದ. ಈಗ ಇರಲಿ.
ಈ ಒಂದು ಇಲ್ಲ, ನಾವು ಆಮೇಲೆ ಬೇಡ, ಮಾಡ್ತಾರೆ. ಈ ಒಂದು ರಾಯಚೂರು ಜಿಲ್ಲೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮುಖ್ಯವಾಗಿ ಶ್ರಮಿಸಿರುವಂತಹ
ಹಾಕ್ರಿ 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 ಸರ್, ಹಾಕ್ರಿ ಹಾಕ್ರಿ ಹಾಕ್ಬಿಡ್ರಿ ಇಂಗ್ಲೀಷ್.
ಪರಿಷತ್ತಿನ ಖಜಾಂಚಿಗಳು ರಾಜ ಚನ್ನಪ್ಪ ನಾಯಕರು ಹಾಗೂ ಜಿಲ್ಲಾಧ್ಯಕ್ಷರು ಮಕ್ತುಮ್ ಪಟೇಲ್ ಅವರು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೋರ್ವ ವ್ಯಕ್ತಿ ವೈದ್ಯ ರಾಘವೇಂದ್ರ ಸುಗಂಧಿ ಅವರು ಕೂಡ ಈ ಒಂದು ಗೌರವವನ್ನು ಸ್ವೀಕರಿಸಬೇಕು.
ಸರ್, ಈ ಕಡೆ ನೋಡ್ರಿ ಸರ್, ಅದು ಬಿಡ್ರಿ ಬಿಡ್ರಿ, ಅದು ಕೈ ಬಿಡ್ರಿ. ಸರಿ ಸರ್, ಬ್ಯಾಕ್ ಸರಿ ಸ್ವಲ್ಪ, ಸರಿ ಬ್ಯಾಕ್ ಸರಿ ಸರ, ಸರಿ ಗುರುಗಳೇ, ಅವ್ರು ಕಾಣಂಗಿಲ್ಲ, ಅವ್ರು ಕಾಣಂಗಿಲ್ಲ ಸರಿ.
ಸುಗಂಧಿ ಅವರು ವೇದಿಕೆ ಮೇಲೆ ಬಂದು ಎಲ್ಲ ಗುರುಗಳಿಂದ ಒಂದು ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೀವಿ.
ಹಾಂ, ಇಲ್ಲ ನೋಡಿ ಸರ್, ಮಾಡಿದ್ರೆ ಹಿಂಗೆ ಬರ್ತಾವ ಫೋಟೋ.
ರಾಘವೇಂದ್ರ ಸುಗಂಧಿ ಅವರು ಪರಿಷತ್ತಿನ ಗೌರವಾಧ್ಯಕ್ಷರು ರಾಜ ಚನ್ನಪ್ಪ ನಾಯಕರಿಗೆ ಒಂದು ವಿಶೇಷವಾದ ಗೌರವ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ.
ನಿನಗೆ ನೋಡಿ ಕಿಕ್ ಮಾಡ್ತಿದ್ರ ನೋಡೋಣ.
ಶುಭವಾಗಲಿ, ಎಲ್ಲ ಪೂಜ್ಯರ ಆಶೀರ್ವಾದ ಅವರ ಮೇಲಿರಲಿ. ಸದಾ ಈ ರೀತಿ ಕೆಲಸ ಕಾರ್ಯಗಳನ್ನ ಮಾಡುವ ಶಕ್ತಿಯನ್ನ
ಸರ್, ಇಲ್ಲಿ ನೋಡ್ರಿ, ತಡ್ರಿ ಅಣ್ಣ.
ಶಿವಶಕ್ತಿ
ಬ್ಯಾಕ್ ಸರಿ ಸರ್, ಬ್ಯಾಕ್ ಸರಿ ನೋಡ್ರಿ, ಚಲೋ ಬರ್ತದೆ ಫೋಟೋಸ್.
ಭಗವಾನ್ ಧನ್ವಂತರಿ ಅವರಿಗೆ ನೀಡಲಿ ಅಂತ ಕಲ್ಯಾಣ ಕರ್ನಾಟಕ ಪಾರಂಪರಿಕ.
ಬೋಲೋ ಶ್ರೀ ಬಸವಪ್ರಸಾದ ಮಹಾರಾಜ ಕಿ, ಬೋಲೋ ಧನ್ವಂತರಿ ಮಹಾರಾಜ ಕಿ. ಎಲ್ಲ ಪಾರಂಪರಿಕ ವೈದ್ಯರಿಗೆ ದಯಮಾಡಿ. ಅಣ್ಣ ಇವತ್ತೇನಿಲ್ಲ ಅಂದ್ 3 ಸಾಲ ಹಾಕಿದ ಅಣ್ಣ, ಹೆಚ್ಚಿಗೆ ಹಾಕಿದ್ನಿ, ಕೈ ಬೇನೆ ಆಗಿದೆ ಅಂತ. ಇಲ್ಲ ಹಂಗೆಲ್ಲ ಇಲ್ಲ, ಹಂಗಲ್ಲ, ನೀ ಇಲ್ಲ. ಬರ್ರಿ ಬರ್ರಿ.